ಎಲ್ಲರ ಜೀವನದಲ್ಲೂ ಕೆಲವೊಂದು ಬದುಕು ಬದಲಿಸುವಂತಹ ಘಟನೆಗಳಿರ್ತವೆ. ಹಾಗೆ ನನ್ನ ಜೀವನದಲ್ಲಾದದ್ದು ಈ ಘಟನೆ ನನ್ನ ಜೀವನದ ಪಥವನ್ನೇ ಬದಲಾಯಿಸಿಬಿಟ್ಟಂಥ ಘಟನೆ ಅದು. ಈ ಘಟನೆ ಬಗ್ಗೆ ನಾನು ಬರೆದು ಸುಮಾರು 35 ವರ್ಷ 40 ವರ್ಷ ಆಯಿತು. ನನ್ನ ತಿಳಿದ ಹಾಗೆ ಪ್ರಪಂಚದಲ್ಲಿ ಬೇರೆ ಬೇರೆ ಭಾಷೆಯಲ್ಲಿ ಕೂಡ ಕತೆ ಅನುವಾದ ಆಗ್ಬಿಟ್ಟಿದೆ. ಅದು ಎಷ್ಟು ಜನಕ್ಕೆ ಮನಸ್ಸನ್ನು ಮುಟ್ಟಿದೆಯೋ ನನಗೆ ಗೊತ್ತಿಲ್ಲ. ಆದರೆ ಬಹಳಷ್ಟು ಜನ ಶಿಕ್ಷಕರು ನನಗೆ ಹೇಳ್ತಾರೆ, ಈ ಘಟನೆ ನಮಗೂ ಕೂಡ ಮಾರ್ಗದರ್ಶಿ ಆದದ್ದು ಅಂತ ಹೇಳ್ತಾರೆ. ಇದು ನಡೆದದ್ದು ನನ್ನ ಜೀವನದಲ್ಲಿ ಬಹಳ ಹಿಂದೆ. ನಾನು ಧಾರವಾಡದಲ್ಲಿ ಬಹುದೊಡ್ಡ ಪ್ರತಿಷ್ಠಿತ ಶಾಲೆ ಕೆ ಬೋರ್ಡ್ಸ್ ಹೈಸ್ಕೂಲ್, ಆ ಶಾಲೆಯಲ್ಲಿ ಓದ್ತಾ ಇದ್ದೆ. ನನ್ನ ತಂದೆ ಸರ್ಕಾರಿ ನೌಕರದಾರರು, ಬಹಳ ಪ್ರಾಮಾಣಿಕ ನೌಕರದಾರ. ಆದ್ದರಿಂದ ಮೇಲೆ ಮೇಲೆ ವರ್ಗ ಆಗೋದು. ಅವರು ತಯಾರೇ ಇದ್ರು, ಸೂಟ್ಕೇಸ್ ಇಟ್ಕೊಂಡು ಯಾವಾಗ ಬೇಕಾದ್ರೂ ಟ್ರಾನ್ಸ್ಫರ್ ಮಾಡ್ಲಿ ಹೋಗ್ತೀನಿ ಅಂತ ಹೋಗೋರು. ಅವ್ರಿಗೊಂದು ಚಿಂತೆ, ಈಗ ವರ್ಷಕ್ಕೆ 2 ವರ್ಷಕ್ಕೊಮ್ಮೆ ಬದಲಾಗ್ತಾ ಹೋದ್ರೆ ಮಕ್ಕಳ ಶಿಕ್ಷಣ ಗತಿ ಏನು, ತೊಂದರೆ ಆಗಬಾರ್ದು ಅಂತ ಹೇಳಿ ಧಾರವಾಡದಲ್ಲಿ ಮಾಳಮಡ್ಡಿ ಅನ್ನೋ ಜಾಗದಲ್ಲಿ ಒಂದು ಮನೆ ಮಾಡಿ ನಮ್ಮನ್ನಿಟ್ರು. ಅಜ್ಜ ಅಜ್ಜಿ, ನಾನು, ನನ್ನ ಅಕ್ಕ ಅಲ್ಲಿರೋದು. ನಮ್ಮ ತಂದೆ ತಂಗಿ ಮತ್ತು ತಾಯಿ ಊರು ಊರು ಸುತ್ತೋರು. ಈ ಧಾರವಾಡದಲ್ಲಿ ನಾನಿದ್ದಾಗ SSLC ಪರೀಕ್ಷೆ ಬಂತು. ನನ್ನ ಅಕ್ಕ MSc ಪರೀಕ್ಷೆ ಕೂತಿದ್ಲು. ಆಕೆ ಅಷ್ಟು ಬುದ್ಧಿವಂತೆಯನ್ನು ನಾನು ಪ್ರಪಂಚದಲ್ಲಿ ನೋಡ್ಲೇ ಇಲ್ಲ ಅನ್ಸ್ಬೇಕು. ಆಕೆ ಅಷ್ಟು ಬುದ್ಧಿವಂತೆಯನ್ನು ಇದುವರೆಗೂ ನಾನು ಕಾಣಲೇ ಇಲ್ಲ. ನಮ್ಮಿಬ್ಬರದ್ದು ಪರೀಕ್ಷೆ ಮುಗೀತು, SSLC ಮುಗೀತು, ಆಕೆದು MSc ಮುಗೀತು. ಆಗ ನಮ್ಮ ತಂದೆಗೆ ವರ್ಗ ಆಗಿ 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 ಕೆಳಗಡೆ ಕೋಲಾರಕ್ಕೆ ಬಂದಿದ್ದಾರೆ. ದಕ್ಷಿಣದಲ್ಲಿ ಕೋಲಾರದಲ್ಲಿ ಅವರು, ಉತ್ತರದಲ್ಲಿ ಮೇಲೆ ನಾವು ಧಾರವಾಡದಲ್ಲಿ. ರಜೆ ಬಂದಾಗ ಮಾತ್ರ ನಾವು ಊರಿಗೆ ಹೋಗುವಂಥವ್ರು. ನಾನು ನನ್ನ ಅಕ್ಕ ಇಬ್ರು ಕೋಲಾರಕ್ಕೆ ಹೋದ್ವಿ. ಅಪ್ಪ ಅಮ್ಮನ ಖುಷಿ ಆಯ್ತು, ರಜೆಗೆ ಮಕ್ಕಳು ಬಂದಿದ್ದಾರಲ್ಲ ಅಂತ ಹೇಳಿ. ನಮ್ಮಪ್ಪ ತಿರುಪತಿ, ಕಾಳಹಸ್ತಿ ಎಲ್ಲ ಕಡೆ ಹೋಗ್ಬರೋಣ ಅಂತ ಒಂದು 5-6 ದಿವಸ ಪ್ರವಾಸ ಹಾಕೊಂಡ್ವಿ. ಹೋಗಿ ರಾತ್ರಿ ತಡವಾಗಿ ಬಂದ್ವಿ ಒಂದ್ ದಿವಸ. ಬೆಳಗ್ಗೆ ನಮ್ಮ ತಂದೆ ಎದ್ದು ಈ 5-6 ದಿವಸದ ಪೇಪರ್ ಬಿದ್ದಿರ್ತಾವಲ್ಲ ಮನೇಲಿ, ಊರಲ್ಲಿಲ್ಲ, ಪೇಪರ್ ಹಾಕಿ ಹೋಗಿರ್ತಾರೆ, ಹಾಗೇನೆ ಪೇಪರ್ ಓದ್ತಾ ಇದ್ರು. ಕೆಲವು ಗಂಡಸರಿಗೆ ಈ ಥರದ ರೋಗ ಇರುತ್ತೆ, ಏನು ಅಂದ್ರೆ ತಾವು ಊರಲ್ಲಿ ಇಲ್ಲದೆ ಹೋದಾಗ, ಆ ಊರಲ್ಲಿ ಇಲ್ಲದೆ ಹೋದಾಗಿನ ದಿವಸದ ಎಲ್ಲಾ ಪೇಪರ್ ಓದ್ಬೇಕು. ಓದಿ ನಾ ಪೇಪರ್ ಓದದೆ ಹೋದ್ರು ಈ ಪ್ರಪಂಚ ಹೇಗೆ ಮುಂದೋಯ್ತು ಅಂತ ಆಶ್ಚರ್ಯ ಪಡುವಂತ ಜನ. ನಮ್ಮ ತಂದೆ ಆ ಜಾತಿಗೆ ಸೇರಿದವರು. ಎಲ್ಲ ಪೇಪರ್ ಓದ್ತಾ ಇದ್ದಾರೆ. ಒಮ್ಮೆ ಕೂತ್ಕೊಂಡ್ರು, ಏ ಏನ್ ನಂಬರ್ ಈ ಒಂದು SLC number ಅಂತ ಕೇಳಿದ್ರು. ನಾನು ಮಲ್ಕೊಂಡಿದ್ದೆ, ನನಗೆ ಗೊತ್ತೇ ಇಲ್ಲ. ನನ್ನ ಅಕ್ಕ ಓಡ್ ಬಂದ್ಲು, ಏನಾಯ್ತಣ್ಣ ಅಂತ ಕೇಳಿದ್ಲು. ರಿಸಲ್ಟ್ ಬಂದ್ಬಿಟ್ಟಿದೆ SLCದು, 5 ದಿವಸ ಆಗಿದೆ ಬಂದ ರಿಸಲ್ಟು. ಊರಿಗೆ ಹೋಗಿದ್ವಲ್ಲ ಗೊತ್ತಿಲ್ಲ ನಮಗೆ, ಬಂದಿದೆ, ನಂಬರ್ ಏನಿ ಒಂದು.
ನನಗಿಂತ ಹೆಚ್ಚು ನನ್ನ ಅಕ್ಕನಿಗೆ ಗೊತ್ತಿತ್ತು ನಂಬರ್. ಆಕೆಯಲ್ಲಿ ಅಣ್ಣ ಚಿಂತೆ ಮಾಡಬೇಡ, ಆಕೆ ಬಹಳ ಆತ್ಮವಿಶ್ವಾಸ, ತನ್ನ ತಮ್ಮ ರ್ಯಾಂಕ್ ಬರ್ತಾನೆ ಅಂತ. ಆಗೆಲ್ಲ ಏನಾಗೋದು ಗೊತ್ತಾ ಸ್ನೇಹಿತರೆ, ಪರೀಕ್ಷೆಯಲ್ಲಿ ಪಾಸ್ ಆದವ್ರ ನಂಬರ್ ಎಲ್ಲ ಪೇಪರಲ್ಲಿ ಬರೋದು. ಈ ಲಾಟ್ರಿ ನಂಬರ್ ನೋಡ್ದಂಗೆ ನೋಡ್ಬೇಕು. ನಂಬರ್ ಕಮ್ಮಿ ಇತ್ತಲ್ಲ, ಮೊದಲನೇ ಪುಟದಲ್ಲಿ ಒಂದು ಬಾಕ್ಸ್ ತರ ಬರೋದು, ಅದರೊಳಗೆ 10 ರ್ಯಾಂಕ್ ಹೋಲ್ಡರ್ ಹೆಸರು ಹಾಕೋದು, 10 ಮಂದಿ ರ್ಯಾಂಕ್ ಹೋಲ್ಡರ್ಸ್. ನಮ್ಮಕ್ಕ ಮೊದಲೇ ಪುಟ ತೆಗೆದ್ಲು, 1 2 3 4 10 ನೋಡಿದ್ಲು, ಇಲ್ಲ, ಅಯ್ಯೋ ಚಪ್ಪಾಪಿ ರ್ಯಾಂಕ್ ತಪ್ಸ್ಕೊಂಡ್ಬಿಟ್ಟ ಇವನು, ಫಸ್ಟ್ ಕ್ಲಾಸ್ ಬಂದಿರ್ತಾನೆ. ಫಸ್ಟ್ ಕ್ಲಾಸಲ್ಲಿ ನೋಡಿದ ಅಲ್ಲೂ ಇಲ್ಲ, ಅಯ್ಯೋ ಮೂರ್ಖ, ರ್ಯಾಂಕು ಇಲ್ಲ, ಫಸ್ಟ್ ಕ್ಲಾಸು ಇಲ್ಲ, ಸೆಕೆಂಡ್ ಕ್ಲಾಸ್ ಅಂದ್ರೆ ಬಂದ್ರೆ ಸಾಕಪ್ಪ ಇವನು ಅಂತ ಸೆಕೆಂಡ್ ಕ್ಲಾಸ್ ನೋಡಿದ್ಲು, ಅಲ್ಲೂ ಇಲ್ಲ. ಎದೆ ಬಡಿತ ಜಾಸ್ತಿ ಆಗಿರ್ಬೇಕು ಆಕೆಗೆ, ಎಲ್ಲಿ ತಮ್ಮ ಫೇಲ್ ಆಗ್ಬಿಡ್ತಾನೋ ಪಾಸ್ ಆಗಿದ್ದಾನೋ ನೋಡ್ಬೇಕು ಅಂತ ಥರ್ಡ್ ಕ್ಲಾಸಲ್ಲಿ ನೋಡಿದ್ಲು, ಅಲ್ಲೂ ಇಲ್ಲ. ಅಂದ್ರೆ ಏನರ್ಥ, ನಾನು SSLC fail ಆಗಿದ್ದೆ. ಏನಾಗುತ್ತೆ ಹಂಗಾದಾಗ ಮನೆಯಲ್ಲಿ ಕಲ್ಪನೆ ಮಾಡ್ಕೊಳ್ಳಿ, ನನ್ನ ತಾಯಿ ನನ್ನ ಅಕ್ಕ ಅಳೋಕ್ ಶುರು ಮಾಡಿದ್ರು, ಹುಡುಗ ಫೇಲ್ ಆದ ಅಂತ. ನಮ್ಮ ಅಪ್ಪನಿಗೆ ಕೋಪ, ಏನ್ ದನ ಕಾಯ್ತಾನೆ ಇವನು, ಮ್ಯಾಟ್ರಿಕ್ ಪಾಸ್ ಆಗಲ್ಲ ಇವನು, ಮುಂದೇನ್ ಮಾಡ್ತಾನೆ ಜೀವನಕ್ಕೆ ಇವನು ಅಂತ ಕೋಪ ಮಾಡ್ಕೊಂಡ್ರು. ಒಂದ್ ಅರ್ಧ ತಾಸಾದ್ಮೇಲೆ ನಮ್ಮ ತಂದೆಗೆ ನೆನಪಾಯ್ತು, ನಾವು ಒಬ್ಬನೇ ಮಗ ಅಂತ. ನಮ್ಮ ತಾಯಿನ ಕರ್ದು ಹೇಳಿದ್ರು, ಬೈಬೇಡ, ಏನಾರು ಮಾಡ್ಕೊಂಡು ನಾನು ಜೀವಕ್ಕೆ ಅವನು ಅಂತ. ನಾ ಎಲ್ಲಿ ಬೈತೀನ್ರಿ, ನೀವು ಬೈಬೇಡ್ರಿ ಅಂತ ಕೇಳಿದ್ಲು. ಇಬ್ರು ಒಪ್ಪಂದ ಆಗಿತ್ತು ಅನ್ಸುತ್ತೆ. ನಾನು ಎದ್ದಾಗ ಅಪ್ಪ ಅಮ್ಮ ಬಹಳ ಒಳ್ಳೆಯವರಾಗಿದ್ರು. ಅಪ್ಪ ಅಮ್ಮ ಒಳ್ಳೆಯವರೇ ಇರ್ತಾರೆ, ತೀರಾ ಒಳ್ಳೆಯವರಾದ್ರೆ ಸಂಶಯ ಬರುತ್ತೆ. ನನಗೆ ಯಾಕೋ ಸಂಶಯ ಎದ್ಮೇಲೆ ಎಲ್ಲಾರು ಒಂಥರ ನನ್ನ ಅತಿಥಿ ನೋಡ್ಕೊಂಡಂಗೆ ನೋಡ್ಕೋತಾರೆ ಅಂತ. ನೋಡಿದೆ ಅಕ್ಕನ ಕಣ್ಣು ಅಮ್ಮನ ಕಣ್ಣು ಕೆಂಪಾಗಿದ್ದಾವೆ. ಏನಾಯ್ತು ಅಕ್ಕ ಅಂತ ಕೇಳಿದೆ. ಆಕೆಗೆ ತಡ್ಕೊಳಕ್ಕಾಗ್ಲಿಲ್ಲ, ನಾನು ಗಟ್ಟಿಯಾಗಿ ಅಪ್ಕೊಂಡ್ಬಿಟ್ಟು ಅಳೋಕ್ ಶುರು ಮಾಡಿದ್ಲು. ಏ SLC fail ಆಗಿಯಲ್ಲೋ ನೀನು, ಯಾವ ವಿಷಯದಲ್ಲಿ ಫೇಲ್ ಆದದ್ದು ಅಂತ ಕೇಳಿದ್ಲು. ರಿಸಲ್ಟ್ ಬಂತಾ ಅಂತ ಕೇಳಿದೆ. ಬಂದಿದೆ ನೋಡು, ಪೇಪರ್ ನೋಡು ಅಂದ್ಲು. ನಾನು ಅದೇ ಕೆಲಸ ಮಾಡಿದೆ. ಮೊದಲು ರ್ಯಾಂಕ್ ನೋಡಿದೆ, first class, second class, third class ನೋಡ್ಕೊಂಡೆ. ಅವ್ರಿಗಿಂತ ಸ್ವಲ್ಪ ಬುದ್ಧಿವಂತ ನಾನು. 2 ರೂಪಾಯಿ ಕೊಟ್ಟು ಇಂಗ್ಲೀಷ್ ಪೇಪರ್ ತೊಗೊಂಬಂದೆ. ಕನ್ನಡ ಪೇಪರಲ್ಲಿ ತಪ್ಪಾಗೋ ಚಾನ್ಸ್ ಇರ್ಬೋದು, ಅಪೇಕ್ಷೆ ಆಸೆ, ಯಾವುದಕ್ಕೂ ಒಂದು ಏನ್ ಬೀಳ್ಬೇಕಲ್ಲ. ಪೇಪರ್ ಅಲ್ಲೂ ಫೇಲೇ ನಾನು. ನನ್ನ ಮೇಲೆ ಏನು ಕೋಪನ ಕನ್ನಡ ಪೇಪರ್ದವ್ರಿಗೆ, ಅಲ್ಲೂ ಫೇಲ್. ಅಳೋಕ್ ಶುರು ಮಾಡಿದೆ. ಆಗಿನ ಕಾಲದಲ್ಲಿ ಮಾರ್ಗದರ್ಶನ ಕೊಡಬಹುದಾಗಿದ್ದವರು ನಮ್ಮ ಶಾಲಾ ಹೆಡ್ ಮಾಸ್ಟರ್ ಮಾತ್ರ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿದೆ, ಆ ಕಾಲದಲ್ಲಿ ಒಂದು ಕರಿ ಡಬ್ಬ ಇರೋದು, ಟೆಲಿಫೋನ್ ಅಂತ ಕರಿತಾ ಇದ್ವಿ. ಹಿಂಗ್ ತಿರುಗಿಸಿ ತಿರುಗಿಸಿ ಫೋನ್ ಮಾಡ್ಬೇಕಾಗ್ತಿತ್ತು. ತಿರುಗಿಸಿ ತಿರುಗಿಸಿ ಬಟ್ ಸೊಟ್ಟಾಗ್ತಿತ್ತೆ ವಿನಃ ಫೋನ್ ಕಾಲ್ ಏನು ಹೋಗ್ತಿರ್ಲಿಲ್ಲ. 3 ದಿವಸ ನಮ್ಮ ತಂದೆ ಪ್ರಯತ್ನ ಮಾಡಿದ್ರು, ಹೆಡ್ ಮಾಸ್ಟರ್ಗೆ ಏನು ಫೋನ್ ಸಿಗ್ಲಿಲ್ಲ. ನಡಿಯೋ ಹೋಗೋಣ, ಧಾರವಾಡಕ್ಕೆ ಹೋಗೋಣ ಅಂದ್ರು. ಕಲ್ಪನೆ ಮಾಡ್ಕೊಳ್ಳಿ, ಈಗಾಗಲೇ 8 ದಿವಸ ಆಗೋಗಿದೆ ರಿಸಲ್ಟ್ ಬಂದು. ನಾನು ನಮ್ಮ ತಂದೆ ಇಬ್ರು ಧಾರವಾಡಕ್ಕೆ ಹೋದ್ವಿ. ಆ ಶಾಲೆ ಹೋಗಿ ಹಿಂಗ್ ಕಾರಿಡಾರಲ್ಲಿ ಹೋಗ್ತಾ ಇದ್ವಿ. ನಿಮ್ ಕಣ್ಮುಂದ್ ಚಿತ್ರ ಬರ್ಬೇಕು. ಹಿಂಗ್ ಹೋಗ್ತಿದ್ ನಮ್ಮ ತಂದೆ ಮುಂದಿದ್ರು, ನಾನು ಹಿಂದೆ ಇದ್ದೀನಿ. ಎದೆ ಬಡ್ತಾ ಜಾಸ್ತಿ ಆಗ್ಬಿಟ್ಟಿತ್ತು ನನಗೆ. ಹೆಡ್ ಮಾಸ್ಟರ್ನ ಭೇಟಿ ಆಗ್ಬೇಕು, ಕೋಪ ಜಾಸ್ತಿ ಅವರಿಗೆ, ಕಪಾಳೆ ಹೊಡೆದು ಫೇಲ್ ಆಗಿದೆಯಲ್ಲೋ ಅಂದ್ರೆ ಇದುವರೆಗೆ ಹೊಡೆಸ್ಕೊಂಡಿರ್ಲಿಲ್ಲ, ಪಾರಾಗಿದ್ದೆ, ಗ್ಯಾರಂಟಿ ಹೊಡೆತ ಬೀಳ್ತದೆ ಅಂತ. ಹೆಡ್ ಮಾಸ್ಟರ್ ಕೈಯಿಂದ ಹೆಂಗ್ ಪಾರಾಗೋದು ಅಂತ ವಿಚಾರ ಮಾಡ್ತಿದ್ದೆ. ನಮ್ಮ ತಂದೆ ಮುಂದೆ ಹೋಗೋರು ಸುಮ್ಮನೆ ಹೋಗ್ಬಾರ್ದ?
ತಿರ್ಕೊಂಡ್ಬಿಟ್ಟು ಸ್ಟಾಫ್ ರೂಮ್ ಅಂದ್ರು. ಸ್ಟಾಫ್ ರೂಮ್ ನನಗೆ ಗೊತ್ತಿಲ್ವ, ಅಲ್ಲೇ ಕಲ್ತದ್ ನಾನು. ಹಿಂಗ್ ಬಗ್ಗೆ ಸ್ಟಾಫ್ ರೂಮಲ್ಲಿ ನೋಡಿದೆ, ನಾನು ಗಣಿತ ಮಾಸ್ಟರ್ ಕೂತ್ಕೊಂಡಿದ್ರು. ನಾನು ದುರ್ದೈವಕ್ಕೆ ಅವರು ನೋಡ್ಬಿಟ್ರು ನನ್ನ. ಏ ಬಾರ ಒಳಗಿಲ್ಲೇ ಅಂತ ಕರೆದು ಒಳಗಡೆ ಹೋದೆ. ಫೇಲ್ ಆದವನ್ ನಾನು. ತಲೆ ತಗ್ಸ್ಕೊಂಡು ಅವ್ರ ಮುಂದೆ ನಿಂತ್ಕೊಂಡೆ, ಕಟ್ಕನ ಮುಂದೆ ಕೊರಿ ನಿಂತಂಗೆ. ಬೈದ್ರು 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 ಬೈದ್ರು. ದನ ಕಾಯೋ ಅಂತಂದು, ಹಾ, useless fellow, good for nothing creature, ಇಡೀ ವರ್ಷ ಗಣಿತ ಕಲಿಸಿದ್ದೀನಿ ನಿನಗೆ, 30 ಮಾರ್ಕ್ಸ್ ತಗೊಳ್ಳೋ ಯೋಗ್ಯತೆ ಇಲ್ಲ ನಿನಗೆ, 13 ಮಾರ್ಕ್ಸ್ ಬಂದಿದ್ದು, 13 ಮಾರ್ಕ್ಸು, ನಾಚಿಕೆ ಬರ್ಬೇಕು ನಿನಗೆ, ಹೋಗು ಮುಖ ತೋರಿಸ್ಬೇಡ, ಸೆಪ್ಟೆಂಬರ್ ಪರೀಕ್ಷೆ ಕೂತ್ಕೊ ಹೋಗು ಅಂದ್ರು. ಮೊದಲೇ ನನಗೆ ಅಪ್ಪ ನಾ ಹೋಗಿದ್ದೆ ಸೋತಿದ್ದೀನಿ ಅಂತ ಮೇಷ್ಟ್ರು ಬೈದಾಗ ಎದೆ ಒಡೆದೋಯ್ತು. ಹತ್ಕೊಂಡು ಹೊರಗೆ ಹೋದೆ. ಅವರೇ ತಾನೇ ಒಳಗೆ ಕರೆದದ್ದು ನನ್ನ ಬಾ ಅಂತ. ಈ ಮುಖ ತೋರಿಸ್ಬೇಡ ಅಂದ್ರೆ ಮುಖ ಇಲ್ಲದೆ ಹೋಗೋದು ಹೆಂಗೆ ಒಳಗೆ ನಾನು? ಹತ್ಕೊಂಡು ಹೊರಗೆ ಹೋದೆ. ಆಗಿನ ಕಾಲದಲ್ಲಿ ಶಿಕ್ಷಕರು ಪಾಲಕರಿಗೂ ಚೆನ್ನಾಗಿ ಬೈತಾ ಇದ್ರು. ನಮ್ಮ ತಂದೆನ ಒಳಗೆ ಕರೆದ್ರು, ಅವ್ರಿಗೂ ಬೈದ್ರು, ಏನ್ರಿ ನಿಮ್ ಜ್ಞಾನ ಬೇಡ, ರಿಸಲ್ಟ್ ಬಂದಾಗ ಊರಲ್ಲಿ ಇರಬಾರ್ದು, ನೋಡಿ ಅವ್ರಿಗ ಫೇಲ್ ಆಗಿದ್ದಾನೆ, ಅವ್ನು ಮಾರ್ಕ್ಸ್ ಕಾರ್ಡ್ ನೋಡಿದ್ರೆ ಕನ್ಸಾಲಿಡೇಟ್ ಮಾರ್ಕ್ಸ್ ಕಾರ್ಡ್ ಬಂದಿದೆ SLC ಬೋರ್ಡಿಂದ, ಫೇಲ್ ಆಗೋಂಗಿಲ್ಲ ಅವನು, ಗಣಿತ ನಾನು ಕಲಿಸಿದ್ದೀನಿ ಅವನಿಗೆ, 100ಕ್ಕೆ 100 ಬರಬೇಕು, 13 ಬಂದಿದೆ 13, ಏನೋ ತಪ್ಪಾಗಿದೆ, ಏನ್ ತಪ್ಪು ಅಂತ ಗೊತ್ತಾಗಿಲ್ಲ. ನಿಮ್ಗೆ ಗೊತ್ತಾ, ರೀಟೋಟ್ಲಿಂಗ್ ಅಪ್ಲೈ ಮಾಡ್ಬೇಕು ನಾವು SLC ಬೋರ್ಡಿಗೆ, 5 ದಿವಸದೊಳಗೆ ಕಳಿಸ್ಬೇಕು. ರಿಸಲ್ಟ್ ಬಂದು 5 ದಿವಸದೊಳಗೆ ಒಂದು ಫಾರ್ಮ್ ತುಂಬಿ 5 ರೂಪಾಯಿ ಕಳಿಸ್ಬೇಕು. ಎಲ್ಲಿದ್ದೀರಿ ನೀವು? ದಯವಿಟ್ಟು ನೆನಪಿಡಿ ಸ್ನೇಹಿತರೆ. ನನ್ನ ಮೇಷ್ಟ್ರು ಹೇಳ್ತಾರೆ ನಮ್ಮ ತಂದೆಗೆ, ನಿಮ್ಮ ಮನೆಗೆ ಹೋಗಿದ್ದೀನಿ ರೀ 3 ದಿವಸ ದಿನಾಲು, ಮನೆ ಕೀಲಿ ಹಾಕೊಂಡು ಹೋಗಿದ್ದೀರಿ, ಬೇಜವಾಬ್ದಾರಿ ಅಂದ್ಬಿಟ್ಟು ಚಿಂತೆ ಮಾಡಬೇಡಿ, ನನಗೆ ಗೊತ್ತಾಯ್ತು ಊರಲ್ಲಿಲ್ಲ ಅಂತ ಹೇಳಿ ನಾನು 3ನೇ ದಿವಸ ಸ್ಕೂಲಿಗೆ ಬಂದು ನಾನೇ ಪಾಲಕ ಅಂತ ಅರ್ಜಿ ತುಂಬಿ 5 ರೂಪಾಯಿ ಕಳಿಸಿದ್ದೀನಿ SLC ಬೋರ್ಡಿಗೆ. ಕಾಳಜಿ ಮಾಡಿ ಅವ್ನು ಏನಾದ್ರು ಮಾಡ್ಕೊಂಡು ನನ್ನ ಜೀವಕ್ಕೆ ಅವನು ಅಂತ ಹೇಳಿ ಕಳಿಸಿದ್ರು. ನಾವು ಮನೆಗೆ ಬಂದ್ವಿ. ಆ ದಿವಸ ನಾನು ಮರೆಯೋಕೆ ಸಾಧ್ಯ ಇಲ್ಲ ಸ್ವಾಮಿ. 21ನೇ ಮೇ ಮಧ್ಯಾಹ್ನ ಸುಮಾರು 3 ಗಂಟೆ ಆಗಿರ್ಬೇಕು. ಮನೆಯಲ್ಲಿ ಒಬ್ಬನೇ ಇದ್ದೆ. ನಮ್ಮ ತಂದೆ ಯಾವುದೋ ಕೆಲಸಕ್ಕೆ ಹೋಗಿದ್ದಾರೆ, ಮನೆಯಲ್ಲಿ ಒಬ್ಬನೇ ಇದ್ದೀನಿ ನಾನು. ಮನೆ ಮುಂದೆ ರಸ್ತೆ ಕಾಣುತ್ತೆ. ನಿಮ್ಗೆ ಗೊತ್ತಿದೆ, ಈ ಬೇಸಿಗೆಯಲ್ಲಿ ರಸ್ತೆ ಡಾಂಬರ್ ಕರಗತ್ತೆ, ಮೃಗಜಲ ಬರುತ್ತೆ, ರಸ್ತೆ ಕಾದ್ ಹಂಚಾದಂಗಾಗಿದೆ. ನನ್ನ ಮೇಷ್ಟ್ರು ಬರೋದು ಕಾಣಿಸ್ತು. ಪಕ್ಕ ಉತ್ತರ ಕರ್ನಾಟಕದ ಡ್ರೆಸ್ಸು, ಕಚ್ಚೆ ಧೋತ್ರ, ಬಿಳಿ ಶರ್ಟು, ಕರಿ ಕೋಟು, ಕರಿ ಟೊಪ್ಪಿಗೆ, ದಪ್ಪ ಕನ್ನಡಕ, ಎಡಗೈಯಲ್ಲಿ ಧೋತ್ರ ಚುಂಗ್ ಹಿಡ್ಕೊಂಡಿದ್ದಾರೆ, ಬಲಗೈಯಲ್ಲಿ ಚಪ್ಪಲಿ ಹಿಡ್ಕೊಂಡಿದ್ದಾರೆ. ಹೀಗೆ ಕುಣ್ಕೊಂಡು ಕುಣ್ಕೊಂಡು ಬೆವರು ಸುರಿಸ್ಕೊಂಡ್ ಬರ್ತಾ ಇದ್ದಾರೆ. ನನ್ನ ಪ್ರೀತಿ ಮೇಷ್ಟ್ರಿಗೆ ಡಯಾಬಿಟಿಸ್ ಇತ್ತು, ಕಾಲಿಗೇನೋ ಬಡ್ಕೊಂಡು ಗಾಯ ಮಾಡ್ಕೊಂಡಿದ್ದಾರೆ. ಉಂಗುಷ್ಟ ಇಷ್ಟು ದಪ್ಪ ಆಗಿರೋದ್ರಿಂದ ಚಪ್ಪಲಿಯಲ್ಲಿ ಹಾಕೊಂಡು ನಡೆಯೋಕ್ಕಾಗ್ತಾ ಇಲ್ಲ. ಬೇಗ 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 ನಡಿಬೇಕು ಅಂತಿರೋದ್ರಿಂದ ಚಪ್ಪಲಿ ಉಸಾಬ್ರಿ ಬೇಡ ಅಂತ ಕೈಯಲ್ಲಿ ಹಿಡ್ಕೊಂಡ್ ಬರ್ತಾ ಇದ್ದಾರೆ. ಕಾದ್ ಹಂಚಾದಂತ ರಸ್ತೆ ಮೇಲೆ ಬರ್ಬೇಕಾದ್ರೆ ಕಾಲಿಗೆ ಗುಳ್ಳೆ ಆಗಿರ್ಬೇಕಲ್ಲ ನನ್ನ ಮೇಷ್ಟ್ರ ಕಾಲಿಗೆ. ಎಲ್ಲಿ ಹೋಗ್ತಿದ್ದಾರೆ ನನ್ನ ಮೇಷ್ಟ್ರು ಅನ್ಕೊಂಡೆ.
ನಮ್ಮ ಮನೆ ಕಡೆ ತಿರ್ಕೊಂಡ್ರು. ನಮ್ಮ ಮನೆ ಹೊಸ್ತಿಲ ಆಚೆಗೆ ಆ ಚಪ್ಪಲಿ ಬಿಸಾಕ್ಬಿಟ್ಟು ಒಳಗಡೆ ಬಂದ್ರು. ನನಗೆ ಇವತ್ತು ನೆನೆಸ್ಕೊಂಡ್ರೆ ಮೈ ಜೂಮ್ ಅನ್ನತ್ತೆ. ನಿಮ್ಮ ಅತ್ಯಂತ ಪ್ರೀತಿ ಮೇಷ್ಟ್ರು. ಹೇಳ್ದೆ ಕೇಳದೆ ಮನೆಗೆ ಬಂದಾಗ ನೀವೊಬ್ಬರೇ ಇದ್ದಾಗ ಏನ್ ಮಾಡ್ಬೋದು ಸ್ವಾಮಿ? ನನಗೇನೂ ತೋಚಲಿಲ್ಲ, ಎದ್ದು ನಿಂತ್ಕೊಂಡ್ಬಿಟ್ಟೆ. The time stopped. ಗಡಿಯಾರ ನಿಂತು ಹೋಗಿರ್ಬೇಕು. ನಾನು ಮೇಷ್ಟ್ರು ಮನೆ ಒಳಗೆ ಬಂದವರು ಒಂದು ಮಾತು ಆಡ್ಲಿಲ್ಲ. ಎದ್ದು ನಿಂತಿದ್ದಲ್ಲ ನಾನು, ನೇರವಾಗಿ ನನ್ನ ಕಡೆ ಬಂದು ಗಟ್ಟಿಯಾಗಿ ಅಪ್ಕೊಂಡು ಬಿಕ್ಕಿ ಬಿಕ್ಕಿ ಅಳೋಕ್ ಶುರು ಮಾಡಿದ್ರು. ನಾನು ಮೇಷ್ಟ್ರು ಅಳೋದನ್ನ ಎಂದೂ ಕಂಡಿರ್ಲಿಲ್ಲ ಸ್ವಾಮಿ. ನಾನು ಯಾಕೆ ಅಳ್ತಾರೆ ಅಂತ ಗೊತ್ತಾಗ್ಲಿಲ್ಲ. ಪಾಪ ಏನೋ ತೊಂದರೆ ಆಗಿರ್ಬೇಕು ಅನ್ನಿಸ್ತು. ಅವ್ರ ದುಃಖ ನನಗೂ ತಡ್ಕೊಳ್ಳೋದು, ನಾನು ಅಳೋಕ್ ಶುರು ಮಾಡಿದೆ. ಒಂದೆರಡು ನಿಮಿಷ ಆಗಿರ್ಬೇಕು. ನಾನು ಹಿಂಗೆ ತಳ್ಳಿದ್ರು ಹೊರಗಡೆ. ಒಳಗಡೆ ಕೋಟ್ ಒಳಗೆ ಕೈ ಹಾಕಿ ಒಂದು ಕಾಗದ ತೆಗೆದು, ನೋಡೋ ಏನಾಗಿತ್ತು ನಿನ್ ಜೀವನಕ್ಕೆ, ಚಂಡಾಲ್ರು ಏನ್ ಮಾಡ್ಬಿಟ್ಟಿದ್ದು ನಿನ್ ಜೀವನಕ್ಕೆ ಇವರು ಅಂತ ಕೊಟ್ರು. ನನಗೇನು ಕಾಣಿಸ್ತಾ ಇಲ್ಲ, ಕಣ್ಣೆಲ್ಲ ಮಂಜಾಗಿದೆ. ಮಂಜು ಕಣ್ಣು ಒರೆಸ್ಕೊಂಡು ನೋಡಿದ್ರೆ ಅದೊಂದು ಟೆಲಿಗ್ರಾಮ್. ಅದು ಟೆಲಿಗ್ರಾಮ್ ಅಲ್ಲಿ ಬರೆದಿದೆ, result is change from fail to 8th rank, send cumulative card for correction ಅಂತ. ನನಗೆ ಹೆಚ್ಚಿನ ಮಾರ್ಕ್ಸ್ ಬಂದಿದೆ, ನಾನು ಫೇಲ್ ಆಗಿಲ್ಲ ಈಗ. ಆದ್ರೆ ನನಗೆ ಆಶ್ಚರ್ಯ ಆಗೋದು ಸ್ವಾಮಿ, ಯಾಕೆ ನನ್ನ ಮೇಷ್ಟ್ರು ಹಂಗೆ ಮಾಡಿದ್ರು, ಯಾಕೆ ಹಂಗೆ ಮಾಡಿದ್ರು ನೋಡಿ. ಮೇಷ್ಟ್ರು ಬಹಳ ಏನ್ ಮಾಡ್ಬೋದಾಗಿತ್ತು? ಸ್ಟಾಫ್ ಮೀಟಿಂಗ್ ಹೇಳುದು, ಕರ್ಜಿಗೆ ಫೇಲ್ ಆಗೋನಲ್ಲ, ಯಾಕೆ ಫೇಲ್ ಆದ ಅಂದ್ರೆ ಸಾಕಾಗಿತ್ತಲ್ಲ. ಅಷ್ಟಕ್ಕೆ ಬಿಡ್ಲಿಲ್ಲ ಅವರು. 3 ದಿವಸ ನಮ್ಮ ಮನೆಗೆ ಹೋಗಿದ್ದಾರೆ. ಮನೆಗೆ ಹೋಗಿ ಹುಡುಗ ಫೇಲ್ ಆದ್ನಲ್ಲ, ಏನಾರು ಮಾಡ್ಬೇಕು ಇವನಿಗೆ, ಅಪ್ಲಿಕೇಶನ್ ಹಾಕಿಸ್ಬೇಕು ಇವನಿಗೆ, ರೀಟೋಟ್ಲಿಂಗ್ ಅಂತ ಹೋಗಿದ್ದಾರೆ. ಮನೆ ಕೀಲಿ ಹಾಕಿದಾಗ, ಅಯ್ಯೋ ಬಿಡಿ ಅವೇನ್ ಮಾಡೋದು, ಬೇಜವಾಬ್ದಾರಿ ಅಪ್ಪ ಅಮ್ಮ, ಹೋಗ್ಲಿ ಬಿಡು ಅಂತ ಬಿಡ್ಲಿಲ್ಲ ಅವರು. ಶಾಲೆಗೆ ಬಂದು ತಾವೇ ಪಾಲಕ ಅಂತ ಅರ್ಜಿ ತುಂಬಿ 5 ರೂಪಾಯಿ ಕಳಿಸಿದ್ದಾರೆ. ತಮ್ಗೆ ಗೊತ್ತಿರ್ಬೇಕು ಸ್ನೇಹಿತರೆ, ಆಗಿನ ಕಾಲಕ್ಕೆ ಒಬ್ಬ ಸ್ಕೂಲ್ ಟೀಚರ್ಗೆ 5 ರೂಪಾಯಿ ಬಹಳ ದೊಡ್ಡ ಮೊತ್ತ ಅದು. ಅಷ್ಟೇ ಅಲ್ಲ, ಟೆಲಿಗ್ರಾಮ್ ಬಂತಲ್ಲ, ಒಬ್ಬ ಅಟೆಂಡರ್ ಮನೆ ಕಳಿಸ್ಬೋದಾಗಿತ್ತು. ಕರ್ಜಿಗೆ ಬಾರೋ, ನೀನು ರಿಸಲ್ಟ್ ಬಂದಿದೆ, ಬೋರ್ ಬಾ. ಓಡಿ ಹೋಗ್ತಿದ್ದೆ ನಾನು, ನನ್ನ ಜೀವನ ತಾನೇ ಸಿಕ್ಕಾಕೊಂಡದ್ದು. ಆದ್ರೆ ನನ್ನ ಮೇಷ್ಟ್ರು ಆ ಟೆಲಿಗ್ರಾಮ್ ಸಿಕ್ಕ ತಕ್ಷಣ ತನ್ನ ಕಾಲಿನ ನೋವು ನೋಡ್ಲಾರ್ದೆ, ಬಿಸಿಲು ನೋಡ್ಲಾರ್ದೆ, ಕಾಲಿಗೆಲ್ಲ ಗುಳ್ಳೆ ಮಾಡ್ಕೊಂಡು ಮನೆಗೆ ಬಂದು ಅಪ್ಕೊಂಡು ಹತ್ರಲ್ಲ, ಆ 5 ನಿಮಿಷದಲ್ಲಿ ನನಗೊಂದು ಸಂದೇಶ ಕೊಟ್ರು. ಶಿಕ್ಷಕ ಹೇಗಿರ್ಬೇಕು ಅಂತ ಭಾಷಣ ಮಾಡ್ಲಿಲ್ಲ, ಒಬ್ಬ ಆದರ್ಶ ಶಿಕ್ಷಕ ಹೇಗಿರ್ಬೇಕು ಅಂತ ನಡೆದು ತೋರಿಸಿದ್ರು. ತನ್ನ ಮಕ್ಕಳಕ್ಕಿಂತ ಹೆಚ್ಚಿಗೆ ಪ್ರೀತಿ ನನಗೆ ತೋರಿಸಿದ್ರು. ಆ ಕ್ಷಣ ನನ್ನ ಬದುಕು ಬದಲಾದಂಥ ಕ್ಷಣ ಅದು. ಅವತ್ತೇ ನಾನು ತೀರ್ಮಾನ ಮಾಡಿದೆ, ನನ್ನ ಜೀವನದಲ್ಲಿ ಮುಂದೆ ಏನಾದರೂ ಅವಕಾಶ ಬರಲಿ, ನಾನು ಮೇಷ್ಟ್ರಾಗೆ ಉಳಿತೀನಿ ಅಂತ. ಇನ್ನೊಂದು ಪ್ರಾರ್ಥನೆಯನ್ನು ಭಗವಂತನಿಗಿದೆ, ನನ್ನ ಮೇಷ್ಟ್ರು ನನಗೇನು ಪ್ರೀತಿ ತೋರಿಸಿದ್ರು ಅದ 100ನೇ ಒಂದು ಭಾಗವನ್ನು ನಾನು ನನ್ನ ವಿದ್ಯಾರ್ಥಿಗಳಿಗೆ ತೋರಿಸಿದಾದ್ರೆ ನನ್ನ ಜೀವನ ಸಾರ್ಥಕ ಆಯ್ತು ಅನ್ಸುತ್ತೆ. ಇನ್ನೊಂದು ಬೇಡಿಕೆ ಭಗವಂತಲ್ಲಿ ಇಟ್ಕೊಂಡಿದ್ದೀನಿ ನಾನು. ನಾವು ಭಾರತೀಯರು ಪುನರ್ಜನ್ಮದಲ್ಲಿ ನಂಬಿಕೆ ಇಟ್ಕೊಂಡವ್ರು. ಇನ್ನೊಂದು ಜನ್ಮ ಅಂತ ಇರೋದಾದ್ರೆ ನಾನು ಮತ್ತೆ ಮೇಷ್ಟ್ರಾಗಿ ಹುಟ್ಟಬೇಕು ಅಂತ.
ಒಂದು ಜೀವನದ ಗತಿಯನ್ನು ಬದಲಾಯಿಸುವಂತ ಘಟನೆ ಅಲ್ವಾ ಇದು. ನಾನು SSLC fail ಆಗಿ ಹೋಗಿದ್ರೆ, ನಾನು ಮೇಷ್ಟ್ರದಂಗೆ ಅಪ್ಲೈ ಮಾಡದೆ ಹೋಗಿದ್ರೆ ನಾನು ಫೇಲ್ ಅಂತ ಉಳ್ಕೋತಿದ್ದೆ. ನಮ್ಮ ಮುಂದೆ ಏನಾಗ್ತಿದ್ದೋ ನನಗೆ ಗೊತ್ತಿಲ್ಲ. ಆದ್ರೆ ಒಬ್ಬ ಮೇಷ್ಟ್ರ ಪ್ರೀತಿಯಿಂದ ಒಂದು ಜೀವನದ ಪಥ ಬದಲಾಗಿ ಹೋಯ್ತಲ್ಲ. ಅದಕ್ಕೆ ಹೇಳಿದ ಬದುಕು ಬದಲಿಸುವ ಘಟನೆಗಳಿವು ಅಂತ. ನಾನು ಯಾವಾಗಲೂ ನೆನೆಸ್ಕೊಳ್ಳೋದು ನನ್ನ ಟೀಚರ್ ನೆನೆಸ್ಕೋತೀನಿ. ಯಾವ ಕಾರಣಕ್ಕೋಸ್ಕರ ಅಕಾರಣವಾಗಿ ಏನೂ ಅಪೇಕ್ಷೆ ಇಲ್ಲದೆ ಮಕ್ಕಳ ಬಗ್ಗೆ ಪ್ರೀತಿ ಇಟ್ಟು ಮಾಡ್ತಾರಲ್ಲ, ಇದು ನಿಜವಾದ ಶಿಕ್ಷಕತ್ವದ ನೊಬೆಲ್ ಪ್ರಶಸ್ತಿ. ಇದು ನೊಬೆಲ್ ಪ್ರಶಸ್ತಿ. ಇವತ್ತಿಗೂ ಅದು ಮೇಷ್ಟ್ರು ಇಲ್ಲ ಈಗ. ಅವನು ಪ್ರತಿ ಕ್ಷಣ ನೆನೆಸ್ಕೋತೀನಿ ನಾನು. ಇವತ್ತು ನಾನು ಏನಾಗಿದ್ದೇನೋ ಅದಕ್ಕೆ ಅವರೇ ಕಾರಣ ಅಂತ ನಾನು ಹೇಳ್ತೇನೆ. ಅದಕ್ಕೆ ದಯವಿಟ್ಟು ಸ್ನೇಹಿತರಾದವರು, ಶಿಕ್ಷಕರಾದವರು ನನ್ನ ಕೈ ಮುಗಿದು ಬೇಡ್ಕೊಳ್ಳೋದದೇ, ನಿಮ್ಮ ವಿದ್ಯಾರ್ಥಿಗಳನ್ನ ನಿಮ್ಮ ಮಕ್ಕಳಷ್ಟು ಪ್ರೀತಿ ಮಾಡಿ. ತರಗತಿಯಲ್ಲಿ ಕೂತಂತ ಮಗು ಒಂದು ನಂಬರ್ ಅಲ್ಲ, ರಿಜಿಸ್ಟರ್ ನಂಬರ್ ಅಲ್ಲ, ಅದು ನನ್ನ ಮಗು ಅನ್ನೋ ಪ್ರೀತಿಯಿಂದ ನೀವು ಪಾಠ ಮಾಡಿದ್ರೆ ನಿಮ್ಮ ಮಕ್ಕಳು ಚೆನ್ನಾಗಿರ್ತಾರೆ. ಈ ಪಥವನ್ನು ಕಲಿಸಿದಂಥ ನನ್ನ ಗುರುಗಳಿಗೆ ನಮೋ ನಮಃ ಅನ್ಬೇಕು. ಅಂಥ ಗುರು ಪರಂಪರೆ ದೊಡ್ಡದಾಗ್ಲಿ, ಅಂಥ ಗುರುಗಳು ಜಾಸ್ತಿ ಆಗಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ.